ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಂತೂ ವೆದರ್ ಸಖತ್ತಾಗಿದೆ. ಅಮ್ಮ ಮನೆ ಹತ್ರ ನನಗಂತೂ ತುಂಬ ಇಷ್ಟ ಆಯಿತು. ಬೆಳಿಗ್ಗೆ ಎದ್ದು ಬಂದು ನೋಡ್ತೀನಿ, ಸಖತ್ ಮಳೆ ಬಂದಿದೆ ನೈಟು. ಗೊತ್ತೇ ಆಗಿಲ್ಲ ನಮಗೆ ಸೌಂಡ್ಗೆ. ಬೆಳಿಗ್ಗೆ ಎದ್ದು ನೋಡ್ತೀನಿ, ಏನಿದು? ನಮ್ಮ ಮಗ ಕಾಲೇಜ್ಗೆ ಹೋಗ್ಬೇಕಾಗಿತ್ತು ಇಲ್ಲಿಂದನೇ. ಓ ಹೊರಟ ಅವನು. ಇದು ಆರು ಗಂಟೆಲಿ ತೆಗೆದಿರೋ ವಿಡಿಯೋ. ನೋಡ್ತೀನಿ, ಸಖತ್ತಾಗಿ ಮಳೆ ಬಂದಿದೆ. ನನಗೆ ಶಾಕ್ ಆಯಿತು. ಸಖತ್ತಾಗಿತ್ತು ವೆದರ್ ಮಾತ್ರ. ನನ್ನ ಮಗನಿಗಂತ ಇದ್ದೆ, ಇವತ್ತು ಕಾಲೇಜಿಗೆ ಹೋಗೋದು ಬೇಡ ಬಿಡು, ಸಖತ್ ಮಳೆ ಬರುತ್ತೆ ಅಂದ್ಕೊಂಡೆ. ಆದರೆ ಪುಣ್ಯಕ್ಕೆ ಮಳೆನೇ ಬಂದಿಲ್ಲ. ಆಮೇಲೆ ಮಾಮೂಲಿ ಇರುತ್ತಲ್ವ ರೊಟೀನು, ಎಲ್ಲೋದ್ರೂ ಮನೇಲಿ ಕೆಲಸ ಇರುತ್ತೆ. ಅಮ್ಮಗೆ ನಾನು ಬಂದರೆ ಮಾತ್ರ ಹೆಲ್ಪ್ ಮಾಡೇ ಮಾಡ್ತೀನಿ. ಅಮ್ಮಗೆ ಗಿಡ ತುಂಬ ಇಷ್ಟ ಬೀಳ್ತಾರೆ. ಹೊರಗಡೆ ಆಗಲಿ ಒಳಗಡೆ ಆಗಲಿ ಗಿಡ ತುಂಬ ಚೆನ್ನಾಗಿ ಬೆಳೆಸ್ತಾರೆ. ಅದನ್ನೇ ಇದನ್ನ ನೀರು ಹಾಕಿ ಎಷ್ಟು ಚೆನ್ನಾಗಿ ಅದೇನೋ ಗಿಡ ಅಂದರು ಅಮ್ಮ, ಗೊತ್ತಿಲ್ಲ, ವಾಸ್ತು ಗಿಡನೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಗ್ರೀನ್ರಿ ಅಂದರೆ ಗ್ರೀನ್ರಿ. ಇನ್ನು ಅಪ್ಪ ನಾವು ಬಂದಿದ್ದೀವಿ ಅಂದರೆ ಇವತ್ತೆಲ್ಲ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅಪ್ಪ ಅಯ್ಯಂಗಾರ್ ಬೇಕ್ರಿಂದ ನನಗೆ ಏನೇನು ಇಷ್ಟನೋ ಎಲ್ಲ ತುಂಬ ಚೆನ್ನಾಗಿ ತಂದು ಕೊಡ್ತಾರೆ. ನನ್ನ ಫೇವ್ರೆಟ್ ಬನ್ ಮಾತ್ರ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಬನ್ನದು ತುಂಬ ಚೆನ್ನಾಗಿದೆ. ತಿರ್ಗಾ ಇದು ಜಾಮ್ ರೋಲ್ ಅಂತೆ, ಅದೇನೋ ಅಂದ ನಮ್ಮ ಏನೋ ಅಂದರು ನನ್ನ ಮಗಳು ಅಂದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಬ್ರ ಬನ್ ಮಾತ್ರ ತುಂಬ ಚಿಕ್ಕ ಸೈಜು, ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತದೆಯೋ ಗೊತ್ತಿಲ್ಲ, ಅದು ತುಂಬ ಪುಟ್ಟ ಸೈಜು. ಇದು ನಮ್ಮಪ್ಪ ಅಂತೂ ನನ್ನ ಫೇವ್ರೇಟ್ಸ್ ಏನೇನಿದೆಯೋ ಎಲ್ಲ ತಂದು ಕೊಟ್ಬಿಟ್ರು. ಇನ್ನು ಗೊತ್ತಲ್ವ, ಮನೇಲಿ ಮಾಮೂಲಿ ಕೆಲಸ ಇದ್ದೇ ಇರುತ್ತೆ. ಕಸ ಗುಡಿಸ್ತಾ ಇದ್ದೆ. ಇಲ್ಲಿ ಎಕ್ಸಸೈಸ್ ಒಂದು ಮಿಷಿನ್ ಇತ್ತು, ಅದನ್ನು ನಾನು ಚೆಕ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿದೆ ಇದು, ರೋಲ್ ಆಗುತ್ತೆ, ಸಖತ್ತಾಗಿರುತ್ತೆ. ಆದರೆ ಹುಷಾರಾಗಿ ಗೋಡೆ ಇಕ್ಕೊಂಡೇ ಮಾಡಬೇಕು, ಯಾಕಂದರೆ ಸಡನ್ನಾಗಿ ಮಾಡೋಕ್ಕಾಗಲ್ಲ. ಹೊರಗಡೆ ಹೋಗ್ಬೇಕಾಗಿತ್ತು, ಅದಕ್ಕೆ ಅಮ್ಮ ಪಟ ಪಟ ಅಂತ ಟೊಮೊಟೊ ಬಾತ್ ಮಾಡ್ತಾಯಿದ್ದಾರೆ. ಸಿಂಪಲಾಗಿ ಏನೂ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅದನ್ನೆಲ್ಲ ಫ್ರೈ ಮಾಡ್ಕೊಂಬಿಡ್ತಾರೆ, ಎಲ್ಲ ಜಜ್ಕೊಂಬಿಡ್ತಾರೆ. ಟೊಮೊಟೊ ಈ ಕೊಬ್ಬರಿನೇ ಹಾಕಲ್ಲ, ಆದರೂ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾನೆಲ್ಲ ಕೆಲಸ ಕಸ ಗುಡಿಸ್ದೆ, ಮನೆ ಒರೆಸ್ದೆ, ಪಾತ್ರೆ ಒಂದಿತ್ತು, ಪಾತ್ರೆ ಒಂದು ತೊಳ್ಕೊಂಬಿಟ್ಟು ಪಟ ಪಟ ಅಂತ ಟಿಫನ್ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು. ನಿಜವಾಗ್ಲೂ ಸಖತ್ತಾಗಿತ್ತು. ಇದಕ್ಕೆ ಚಿಕನ್ ಪೀಸ್ ಆಗಿದ್ದರೆ ಚಿಕನ್ ಬಿರಿಯಾನಿ ಆಗೋಗೋದೇನೋ, ಅಷ್ಟು ಟೇಸ್ಟಾಗಿತ್ತು. ಅಮ್ಮನ ಕೈ ರುಚಿ ಅಂದರೆ ಏನು ತಮಾಷೆನಾ? ಆದರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಾಗೆ ಇತ್ತು, ಸಖತ್ತಾಗಿತ್ತು. ಹೊಟ್ಟೆ ತುಂಬ ತಿಂದ್ವಿ. ಆದರೂ ಮಳೆ ಇನ್ನೂ ಏನಿಲ್ಲೋ ಥರ ಕಾಣ್ತಾ ಇರಲಿಲ್ಲ. ಇನ್ನು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಬೇಕಾಗಿತ್ತು. ಸ್ವಲ್ಪ ಪನ್ನೀರು ಅದೆಲ್ಲ ಜಾಸ್ತಿ ತಂದಿದ್ದರು ಅಪ್ಪ, ಅದನ್ನು ಸ್ವಲ್ಪ ನೋಡೋಣ ಅಂತೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಮ್ಮ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಿಕೊಡು ಅಂದರು, ಅದೊಂದು ಚೂರು ಮಾಡೋಣ ಅಂತ ಅಂದ್ಕೊಂಡ್ವಿ. ಸರಿ ಮಳೆ ನಿಲ್ತಲ್ವಾ, ಸ್ವಲ್ಪ ವಿಶಾಲ್ ಮಟ್ಟಿಗೆ ಹೋಗ್ಬೇಕಾಗಿತ್ತು. ಅಮ್ಮ ಏನೋ ತೊಗೊಳ್ಬೇಕು ಅಂತ ಇದ್ದರು, ಸರಿ ಹೋಗೋಣ ಅಂತ ಅಂದ್ಕೊಂಡ್ವಿ.
ರೆಡಿ ಆಗ್ತಿದ್ವಿ. ಮಕ್ಕಳಿರೋ ಮೇಲೆ ಒಬ್ಬರು ರೆಡಿ ಆದರೆ ಒಬ್ಬರು ರೆಡಿ ಆಗಲ್ಲ, ಪಟ ಪಟ ಅಂತ. ನಾನು ನೀನು ನಾನು ಅಂದ್ಕೊಂಡೆ ಲೇಟಾಗಿರುತ್ತೆ. ನಮ್ಮಪ್ಪ ಬಟರ್ ತುಂಬ ಯೂಸ್ ಮಾಡ್ತಾರೆ, ಅದಕ್ಕೆ ತಂದಿದ್ದರು. ಅದನ್ನೇ ನೋಡ್ತಾಯಿದ್ದೆ, ಏನಕ್ಕೆ ಇಷ್ಟೊಂದು ತಂದಿದ್ದೀರಾ ಅಂತ ಕೇಳ್ತಾ ಇದ್ದೆ ಅಮ್ಮನ. ಇಲ್ಲ ಯೂಸ್ ಮಾಡ್ತೀವಲ್ಲ, ನಾವು ಬರ್ತೀವಂದ್ರೆ ಇನ್ನೂ ಜಾಸ್ತಿ ತಂದಿಕ್ಕಿರ್ತಾರಪ್ಪ. ಅದರಿಂದ ಜಾಸ್ತಿ ಬಟರು ತುಪ್ಪ ಅದು ಜಾಸ್ತಿ ಇರುತ್ತೆ ನಮ್ಮ ಮನೇಲಿ. ಪನ್ನೀರು ಅಷ್ಟೇ, ಪನ್ನೀರ್ ಗ್ರೇವಿ, ಪನ್ನೀರ್ದು ಏನೇನೋ ಮಾಡ್ತಾಯಿರ್ತಾರಮ್ಮ. ಫೈನಲಾಗಿ ಎಲ್ಲ ಟಿಫನ್ ತಿಂದು ಪಾತ್ರೆ ತೊಳೆದು ಈಚೆಗೆ ಬಂದು ನೋಡ್ತೀವಿ, ಮತ್ತೆ ಮೋಡ ಹಾಗೆ ಆಗೋಯ್ತು. ಹೋಗೋದಾ ಬೇಡ ಅಂದರೆ ಕನ್ಫರ್ಮ್ ಇಲ್ಲ ಮಳೆ ಬರುತ್ತೆ ಬರಲ್ಲ ಅಂತ. ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು. ನಾವು ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ಫುಲ್ ಖಾಲಿ ಜಾಗ, ಅಂದರೆ ಎಲ್ಲೋ ಒಂದೊಂದು ಮನೆ ಇತ್ತು ಅಷ್ಟೇ. ಸ್ಕೂಲ್ಗೆ ಹೋಗ್ಬೇಕಂದ್ರೆ ಫುಲ್ ಖಾಲಿ. ಆ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಶೋಭಾ ಅಪಾರ್ಟ್ಮೆಂಟ್ಸ್ ಅನಿಸುತ್ತೆ, ಸಖತ್ ಖಾಲಿ ಇತ್ತು. ಈ ಗ್ರೌಂಡ್ ಇತ್ತಲ್ಲಿ ಬರೀ ತೋಪ್ ಥರ. ಇವಾಗ ನೋಡಿದ್ರೆ ಕಣ್ಣು ಹಾಯಿಸ್ದಷ್ಟು ಬಿಲ್ಡಿಂಗ್ಸು. ಇದು ನಮ್ಮ ನಾವಿರೋ ಏರಿಯಾನ, ನಾವು ಚಿಕ್ಕ ವಯಸ್ಸು ಬೆಳೆದಿರೋ ಏರಿಯಾನ ಅನಿಸ್ಬಿಡ್ತು. ನಿಜವಾಗ್ಲೂ ಕಾಲ ಬದಲಾಗಂಗೆ ಜನ ಬದಲಾಗ್ತಾರೆ, ಊರು ಬದಲಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನಿಸುತ್ತೆ. ನಿಜವಾಗ್ಲೂ ಸಖತ್ತಾಗಿ ಏರಿಯಾ ಮಾತ್ರ ಇಂಪ್ರೂವ್ ಆಗಿದೆ. ಮತ್ತು ಎಲ್ಲ ಟಿಫನ್ ಎಲ್ಲ ಮುಗಿಸಿ ಕೆಲಸ ಮುಗಿಸ್ಕೊಂಡು, ಮಳೆ ಹಂಗೇನು ಬಂದಿಲ್ಲ, ಆಟೋ ಬುಕ್ ಮಾಡ್ಕೊಂಡು ವಿಶಾಲ್ ಮಾರ್ಟಿಗೆ ಬಂದ್ವಿ. ಅಮ್ಮ ಸ್ಕ್ರೀನ್ ಏನೋ ತೊಗೊಳ್ಬೇಕು ಅಂತ ಇದ್ದರು. ಸ್ಕ್ರೀನ್ ಮಾತ್ರ ಚೆನ್ನಾಗಿರೋದು ಸಿಕ್ತು, ರೀಸನಬಲ್ ರೇಟು, ಓಕೆ ಪರವಾಗಿಲ್ಲ. ನಾನು ಅಲ್ಲೇ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮಕ್ಕಳು ಏನೇನೋ ನೋಡ್ತಾಯಿದ್ರು ಆಟ ಸಾಮಾನು. ಈ ನನ್ನ ಮಗಳು ನೋಡ್ರಿ, ನನ್ನ ತಂಗಿ ಮಗಳು ಗೋರಿಲ್ಲ ತಂದು ತೋರಿಸ್ತಾ ಇದ್ದಾಳೆ ಆನೆ. ಅಯ್ಯೋ ಎಷ್ಟು ಚೆನ್ನಾಗಿದ್ವು ಅಂದರೆ ಮಕ್ಕಳ ಐಟಮ್ಸ್ ಮಾತ್ರ ಸಖತ್ತಾಗಿದ್ವು. ರೇಟು ಹಂಗೆ ಇದ್ದಾವೆ, ಏನು ಕಮ್ಮಿ ಏನಿಲ್ಲ, ಒಂದಕ್ಕಿಂತ ಒಂದು ರೇಟು. ಪಿಲ್ಲೋಸು ಅಷ್ಟೇ, ಎಲ್ಲ ಚಿಕ್ಕ ಚಿಕ್ಕ, ಇದು ಹಂಡ್ರೆಡ್ ರುಪೀಸ್ ಅಷ್ಟೇ, ಏನು ಕಾಸ್ಟ್ಲಿ ಏನಿಲ್ಲ. ನೈಂಟಿ ನೈನು ಎಲ್ಲ ಯಾವ್ದನ್ನ ತೊಗೊಳ್ಳಿ ನೈಂಟಿ ನೈನು. ಚೆನ್ನಾಗಿತ್ತು, ಓಕೆ ತಗೋಬೋದು, ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಅಮ್ಮ ಫೈನಲಾಗಿ ಒಂದು ಐದಾರು ಇದು ತೊಗೊಂಡ್ರು ಸ್ಕ್ರೀನುಗಳು, ಅಂದರೆ ವಿಂಡೋಸ್ಗೆ ಡೋರ್ಸ್ಗೆಲ್ಲ ಬೇಕಾಗುತ್ತಲ್ವ, ತೊಗೊಂಡ್ರು. ಆದರೆ first floor, second floor, third floor, fourth ಫ್ಲೋರ್ವರೆಗೂ ಇದೆ. ಅದು ಅದು ಹೋಗೋದು ದೊಡ್ಡದಲ್ಲ, ಅದೆಲ್ಲ ಲಗೇಜ್ ತುಂಬಿಸ್ಕೊಂಡು ಆ ಟ್ರಾಲಿನ ಎಳ್ಕೊಂಡು ಹೋಗೋದಿದೆ ನೋಡಿರಿ, ಅದೊಂದು ದೊಡ್ಡ ಟಾಸ್ಕ್ ಇದ್ದಂಗೆ ನಿಜವಾಗ್ಲೂ. ಹೋಗೋದು ನಾವು ಒಂದಕ್ಕಂತೂ ಹೋಗ್ತೀವಿ, ನಂಬ್ತೀರೋ ಬಿಡ್ತೀರೋ, ಅದು ತಗೊಳ್ಳೋದು ಮಾತ್ರ ನೂರಾ ಒಂದು ತಗೊಂತೀವಿ. ನಾವು ಅಂದ್ಕೊಂಡಿದ್ದು ಸ್ಕ್ರೀನು ಅಂತ, ಆದರೆ ನಾನು ನನ್ನ ತಂಗಿ ಒಬ್ಬೊಬ್ಬರು ಒಂದು ಎರಡೆರಡು ಸಾವಿರ ಕಮ್ಮಿ ಅಂತೇನೂ ಇಲ್ಲ, ಎರಡು ಸಾವಿರದ ಮೇಲೇ ಬಿಲ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಇಲ್ಲಿಂದ ಹೋಗ್ತಾ ಏನು ಅಂದ್ಕೊಂಡ್ವಿ, ಅಮ್ಮಗೆ ಮಾತ್ರ ಶಾಪಿಂಗು, ಬರೀ ಸ್ಕ್ರೀನ್ ಮಾತ್ರ ತೊಗೊಂಡು ಬಂದ್ಬಿಡೋಣ ಅಂತ. ಆದರೆ ನಾವು ಇರೋ ಹೆಣ್ಮಕ್ಳು ಹೇಗೆ ಅಂದ್ಕೊಂಡಿದ್ದೀರಾ, ನೂರು ರೂಪಾಯಿ ಅಂದ್ಕೊಂಡು ಹೋಗ್ತೀವಿ, ಅಲ್ಲಿ ಸಾವಿರ ರೂಪಾಯಿ ಎರಡು ಸಾವಿರ ಬಿಲ್ ಮಾಡ್ಕೊಂಬರ್ತೀವಿ. ನಮ್ಮ ಅಪ್ಪಾಜಿ ಅದೇ ಅಂತಾಯಿದ್ರು, ಓ ಏನಕ್ಕೋ ಹೋಗಿ ಏನೇನೋ ತಂದಿದ್ದೀರಲ್ವ ನೀವು ಅಂತ ಅದನ್ನೇ ಅಂತಾಯಿದ್ರು. ನಾವು ಹೆಣ್ಮಕ್ಳೇ ಹಾಗೆ ಅಲ್ಲ ಪಾಪ, ಏನೋ ಅಂದ್ಕೊತೀವಿ ಏನೋ ತರ್ತೀವಿ ಅಂತ ಹೇಳ್ತಾ ಇದ್ದೀನಿ ನೋಡಿರಿ. ಈ ಡಾಲ್ ಮಾತ್ರ ಡಿಫ್ರೆಂಟಾಗಿದೆ. ನನ್ನ ಮಗಳು ಒಂದೊಂದೇ ತೋರಿಸ್ತಾ ಇದ್ಲು. ತಿರ್ಗಾ ಇದು ಅಷ್ಟೇ, ಪಾಟ್ಸು, ಆರ್ಟಿಫಿಷಿಯಲ್ ಫ್ಲವರ್ಸ್ ಅದೆಲ್ಲ ಇದ್ವು, ಅವಂತೂ ಸಖತ್ತಾಗಿದೆ. ಅದರ ರೇಟ್ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಕಮ್ಮಿ ಏನಿಲ್ಲ. ಆಮೇಲೆ ಹಾಟ್ ಬಾಕ್ಸ್ ಒಂದು ತೊಗೊಂಡ್ವಿ, ಅದು ಇನ್ನೂರ ಐವತ್ತು ರೂಪಾಯಿ ಅನಿಸುತ್ತೆ. ಡಿಸ್ಕೌಂಟ್ ಏನಿಲ್ಲ ಹಬ್ಬಗಳು ನೋಡ್ರಿ, ಇದಲ್ಲೆಲ್ಲ ನಾನೇ ತೊಗೊಂಡಿದ್ದು. ಅಮ್ಮ ಒಂದು ಟ್ರಾಲಿ, ನಂದೊಂದು ಟ್ರಾಲಿ, ನನ್ನ ತಂಗಿ ಒಂದು ಟ್ರಾಲಿ ಎಳ್ಕೊಂಡು ಹೋಗೋ ಅಷ್ಟಕ್ಕೆ ಸಾಕು ಸಾಕು. ಅದು ಈ ಮಕ್ಳನ್ನ ಕರ್ಕೊಂಡು ಹೋದರೆ ಮಾತ್ರ ಕಣ್ಣಿಗೆ ನೋಡಿದ್ದೆಲ್ಲ ಹಾಕ್ಕೊಂಬಿಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋಕ್ಕೆ thank you so much.